ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಶಿವನ ಮಂತ್ರಗಳ ಬಗ್ಗೆ ಒಂದಷ್ಟು ಹೇಳ್ತೀನಿ. ಏನಪ್ಪ ಅಂದರೆ, ಇನ್ಮೇಲೆ ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ. ಈ ಒಂದು ಶ್ರಾವಣ ಮಾಸದಲ್ಲಿ ಕೆಲವೊಂದು ಶಿವನ ಮಂತ್ರಗಳನ್ನು ಪಠಿಸೋದು ಅತ್ಯಂತ ಒಂದು ಒಳ್ಳೆಯ ಪರಿಣಾಮಕಾರಿ ಫಲವನ್ನು ನೀಡುತ್ತೆ ಅಂತ ಹೇಳಲಾಗತ್ತೆ ನೋಡ್ರಿ. ಉಪವಾಸ ಇರ್ಬೋದು, ಪೂಜೆ ಇರ್ಬೋದು, ಅಭಿಷೇಕ ಇರ್ಬೋದು, ಮತ್ತು ಜಪ ಮಾಡುವ ಮೂಲಕ ನಾವು ಈ ಕೆಲವೊಂದು ಮಂತ್ರಗಳನ್ನು ಪಠಿಸ್ಬೋದು. ಈ ಒಂದು ಶಿವಮಂತ್ರಗಳನ್ನು ಶ್ರಾವಣ ಮಾಸದ ಪ್ರತಿದಿನ ಅಥವಾ ಸಾಮಾನ್ಯ ದಿನಗಳಲ್ಲಿ ಕೂಡ ನೀವು ಪಠಿಸ್ಬೋದು. ಪ್ರತಿ ಸೋಮವಾರ ಶ್ರಾವಣ ಮಾಸದಲ್ಲಿ ಪಠಿಸ್ಬೋದು. ಎಲ್ಲ ದುಃಖಗಳನ್ನು ದೂರ ಮಾಡುವಂಥ ಒಂದು ಈ ಶಿವನ ಮಂತ್ರಗಳು ನೋಡ್ರಿ, ಯಾವ್ಯಾವು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ಒಂದು ಐದು ಮಂತ್ರಗಳು ಏನಪ್ಪ ಅಂದ್ರೆ ಅತ್ಯಂತ ಪರಿಣಾಮಕಾರಿಯಾದಂಥ ಒಂದು ಫಲ ನೀಡುತ್ತೆ ಅಂತ ಹೇಳ್ಬೋದು ನೋಡ್ರಿ. ಶಿವನನ್ನು ನಾವು ಸೋಮವಾರ ದಿವಸ ಪೂಜಿಸೋದು ತುಂಬಾ ವಿಶೇಷ ಹಾಗೂ ಅತ್ಯಂತ ಪರಿಣಾಮಕಾರಿ ಅಂತ ಹೇಳ್ಬೋದು. ಶಿವನನ್ನು ಯಾವ ವ್ಯಕ್ತಿ ಸೋಮವಾರ ದಿವಸ ಪೂಜಿಸ್ತಾನೋ ಆತನ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಲಾಗುತ್ತೆ. ಬಯಸಿದ ವರವನ್ನು ಪಡೆದುಕೊಳ್ಳುವ ಅಂತ ಒಂದು ನಂಬಿಕೆ ಐತೆ ನೋಡ್ರಿ. ಯಾಕಂತಂದ್ರೆ ಬೇಗ ಒಲಿಯುವಂಥ ದೇವರಪ್ಪ ಅಂದರೆ ಶಿವ ಅಂತಲೇ ಹೇಳಲಾಗುತ್ತೆ. ಈ ಸೋಮವಾರ ದಿನ ನೀವು ಶಿವನನ್ನು ಪೂಜಿಸೋದು ಮತ್ತು ಶಿವನಿಗೆ ಜಲಾಭಿಷೇಕವನ್ನು ಮಾಡೋದು ಹಾಗೂ ಶಿವಮಂತ್ರಗಳನ್ನು ಪಠಿಸೋದನ್ನು ಮಾಡಬೇಕು. ಇವುಗಳಲ್ಲದೆ ಸೋಮವಾರ ದಿನ ಜನರು ಶಿವಪುರಾಣ, ಶಿವಚಾಲೀಸ್ ಅಂತ ಕೆಲವೊಂದು ಪ್ರಸಿದ್ಧವಾದಂಥ ಶಿವನಿಗೆ ಸಂಬಂಧಪಟ್ಟಿರುವಂಥ ಪವಿತ್ರವಾದ ಒಂದು ಗ್ರಂಥಗಳನ್ನು ಕೂಡ ಪಠಿಸ್ತಾರೆ. ಮಂತ್ರ ಪಠಣ ನೋಡ್ರಿ, ಶಿವನನ್ನು ಆಹ್ವಾನಿಸಲು ಮತ್ತು ಶಿವನ ಆಶೀರ್ವಾದ ಪಡೆಯಲು ಅತ್ಯಂತ ಶಕ್ತಿಶಾಲಿ ಮಾರ್ಗಗಳಲ್ಲಿ ಒಂದು ಅಂತಲೇ ಹೇಳ್ಬೋದು. ಈ ಒಂದು ಶಿವನ ಮಂತ್ರಗಳನ್ನು ಪಠಿಸೋದ್ರಿಂದ ನಾವು ಉತ್ತಮ ಆರೋಗ್ಯಕ್ಕೆ ಸಂಬಂಧ ಪಟ್ಟಂತೆ, ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ದುಃಖಗಳನ್ನು ಕೂಡ ಇದು ದೂರ ಮಾಡುತ್ತೆ. ಮತ್ತು ಮಾನಸಿಕ ಸಮಸ್ಯೆಗಳಿಂದನೂ ಕೂಡ ಅವರು ಪರಿಹಾರವನ್ನು ಪಡೆದುಕೊಳ್ತಾರೆ ಅನ್ನೋದು ಅಂತ ಹೇಳ್ತಾರೆ ನೋಡ್ರಿ. ಅದರೊಳಗೆ ಮುಖ್ಯವಾಗಿ ಏನಪ್ಪ ಅಂತಂದ್ರೆ ಶಿವ ಪಂಚಾಕ್ಷರಿ ಮಂತ್ರ. ಶಿವ ಪಂಚಾಕ್ಷರಿ ಮಂತ್ರ ನೋಡ್ರಿ, ಓಂ ನಮಃ ಶಿವಾಯ ಅರ್ಥ ಇದ್ರೊಳಗೆ ಏನಂದ್ರೆ ನಾನು ಶಿವನಿಗೆ ನಮಸ್ಕರಿಸುತ್ತೇನೆ ಅಂತಂದು. ಇದ್ರೊಳಗೆ ಈ ಒಂದು ಮಂತ್ರದೊಳಗೆ ಓಂ ಅನ್ನುವಂಥದ್ದು ನೋಡ್ರಿ, ಇದು ಸಾರ್ವತ್ರಿಕವಾದಂಥ ಒಂದು ಮಂತ್ರ. ಈ ಮಂತ್ರ ಏನಪ್ಪ ಅಂತಂದ್ರೆ ಸಂಪೂರ್ಣತೆಯ ಸಂಕೇತ ಅಂತಲೇ ಹೇಳ್ತಾರೆ. ಈ ಮಂತ್ರದ ಎರಡನೇ ಪದ ಏನಪ್ಪ ಅಂದ್ರೆ ಶಿವಾಯ ಎಂಬುದು ವಿನಾಶ ಮತ್ತು ಮರುಜನ್ಮ ಅನ್ನೋ ಒಂದು ಸಂಬಂಧವನ್ನು ಹೊಂದೈತೆ ನೋಡ್ರಿ. ಇದು ಹೊಂದಿರುವಂಥ ಈ ಒಂದು ಶಬ್ದ ಶಿವನನ್ನು ಸೂಚಿಸುತ್ತೆ. ನಮಃ ಎಂಬುದೇನಂದ್ರೆ ನಾವು ನೀಡುವಂಥ ಗೌರವದ ಅಥವಾ ನಮಸ್ಕಾರದ ಸೂಚನೆ ಅಂತಲೇ ಹೇಳ್ಬೋದು. ಈ ಒಂದು ಮಂತ್ರ ಪಠಣವು ಏನಪ್ಪ ಅಂದ್ರೆ ಪಂಚಭೂತಗಳನ್ನು ಪ್ರತಿನಿಧಿಸುವಂಥ ಒಂದು ಮಂತ್ರ ನೋಡ್ರಿ.
ಇನ್ನೊಂದು ಯಾವುದಪ್ಪ ಅಂದರೆ ಮಹಾಮೃತ್ಯುಂಜಯ ಮಂತ್ರ. ಇದಂತೂ ಭಾಳ ಗೊತ್ತೇ ಇರುತ್ತೆ ಎಲ್ಲರಿಗೂ. ಈ ಒಂದು ಮಹಾಮೃತ್ಯುಂಜಯ ಮಂತ್ರ ನೋಡ್ರಿ, ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್ ಅಂತ ಈ ಒಂದು ಮೃತ್ಯುಂಜಯ ಮಂತ್ರ. ಅರ್ಥ ಏನಪ್ಪ ಅಂದ್ರೆ ಜ್ಞಾನದ ದೃಷ್ಟಿ ಇರುವ ಮೂರು ಕಣ್ಣುಳ್ಳ ಭಗವಂತನು ನಮ್ಮಲ್ಲಿ ಆಧ್ಯಾತ್ಮ ಚಿಂತನೆಯನ್ನು ಪಕ್ವಗೊಳಿಸುವ ಮೂಲಕ ಮಾಗಿದಂಥ ಒಂದು ಸೌತೆಕಾಯಿ ಬಳ್ಳಿಯಿಂದ ಕಳಚಿಕೊಳ್ಳುವಂತೆ ನೋಡ್ರಿ, ಅಕಾಲಿಕ ಮರಣದಿಂದ ನಮಗೆ ಮುಕ್ತಿ ಕೊಡಲಿ ಅಂತ ಈ ಮಂತ್ರ ಏನಪ್ಪ ಅಂದರೆ ಅಮರತ್ವವನ್ನು ನೀಡಲು ಮತ್ತು ಅಕಾಲಿಕ ಮರಣದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಇದನ್ನು ಪಠಿಸಲಾಗುತ್ತೆ. ಈ ಮಂತ್ರ ನಮ್ಮಲ್ಲಿ ಏನಪ್ಪ ಅಂದ್ರೆ ಮರಣದ ಬಗ್ಗೆ ಇರುವಂಥ ಭಯವನ್ನು ತೊಲಗಿಸುತ್ತೆ ಅಂತ ಹೇಳ್ಬೋದು, ಹೋಗಲಾಡಿಸುತ್ತೆ ಅಂತಲೂ ಹೇಳ್ಬೋದು ನೋಡ್ರಿ. ಅದ್ರ ಜೊತೆಗೆ ಇನ್ನೊಂದು ಯಾವುದಂದ್ರೆ ರುದ್ರಗಾಯತ್ರಿ ಮಂತ್ರ. ಈ ಒಂದು ರುದ್ರಗಾಯತ್ರಿ ಮಂತ್ರ ಯಾವ ಥರ ಇದೆ ಅಂದರೆ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅಂತ ಇದು ರುದ್ರಗಾಯತ್ರಿ ಮಂತ್ರ. ಈ ಒಂದು ಮಂತ್ರದ ಅರ್ಥ ಏನಂದರೆ ರುದ್ರಾಕ್ಷದ ಸರ್ವಶಕ್ತ ಸ್ವಾಮಿಗೆ ನಾನು ಈ ಮೂಲಕ ನಮಸ್ಕರಿಸುತ್ತೇನೆ ಮತ್ತು ಪ್ರಾರ್ಥನೆಯನ್ನು ಸಲ್ಲಿಸುತ್ತೇನೆ ಅಂತ ಹೇಳೋದು. ಈ ಒಂದು ರುದ್ರ ಮಂತ್ರ ಏನಂದ್ರೆ ಶಿವನ ಶಕ್ತಿಶಾಲಿ ಮತ್ತು ಭಯಾನಕ ನೋಟವನ್ನು ಅಂಗೀಕರಿಸುವಂಥ ಮತ್ತು ಗೌರವಿಸುವಂಥ ಮೂಲಕ ನಮಗೆ ರಕ್ಷಣೆಯನ್ನು ನೀಡ್ತೈತಿ. ಈ ಒಂದು ರುದ್ರ ಮಂತ್ರವನ್ನು ಪಠಿಸೋದ್ರಿಂದ ಶತ್ರುಕಾಟದಿಂದ ನಮಗೆ ಮುಕ್ತಿ ಸಿಗುತ್ತೆ ಮತ್ತು ಜೀವನದ ಜಂಜಾಟದಿಂದ ಏನಂದ್ರೆ ನಮಗೆ ಪರಿಹಾರ ದೊರಿತೈತಿ ಅಂತ ಹೇಳ್ತಾರೆ ನೋಡ್ರಿ. ಆಮೇಲೆ ನಮ್ಮ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಇದು ಯಶಸ್ಸನ್ನು ತರುತ್ತೆ ಅನ್ನೋ ಒಂದು ನಂಬಿಕೆ ಐತಿ. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಶಿವಧ್ಯಾನ ಮಂತ್ರ. ಕರಚರಣ ಕೃತವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಾಪರಾಧಂ ವಾ ವಿಹಿತಂ ವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ ಜಯ ಜಯ ಕರುಣಾಬ್ಜೆ ಶ್ರೀ ಮಹಾದೇವ ಶಂಭೋ ಅಂತಂದು ಈ ಒಂದು ಮಂತ್ರ ನೋಡ್ರಿ. ಇದು ಶಿವ ಧ್ಯಾನ ಮಂತ್ರ ಅಂತಲೂ ಹೇಳ್ತಾರೆ. ಅರ್ಥ ಏನಪ್ಪ ಅಂದ್ರೆ ಶಿವಧ್ಯಾನ ಮಂತ್ರವು ಶಿವನ ಶಕ್ತಿ ಮತ್ತು ಆಶೀರ್ವಾದಗಳನ್ನು ಪಡೆದುಕೊಳ್ಳಲು ಪಠಿಸಬೇಕಾಗಿರುವಂಥ ಮಂತ್ರ. ಈ ಮಂತ್ರ ಏನಂದ್ರೆ ಪದಗಳ ಸರಮಾಲೆಯಂತೆ ಕಂಡರೂ ಕೂಡ ಅಗಾಧವಾದ ಒಂದು ಶಕ್ತಿಯನ್ನು ಹೊಂದಿರುವಂಥ ಅಗಾಧವಾದ ಒಂದು ಶಕ್ತಿಯನ್ನು ಹೊಂದಿರುವಂಥ ಮಂತ್ರವಾಗಿದೆ ನೋಡ್ರಿ. ಸರ್ವನಾಶ ಮತ್ತು ಪುನರ್ಜನ್ಮದ ದೇವರು ಶಿವನು ಬ್ರಹ್ಮಾಂಡದ ಮತ್ತು ಜೀವನದ ಚಕ್ರದ ಮಹತ್ವವನ್ನು ನಮಗೆ ಕಲ್ಪಿಸ್ತಾನೆ ಈ ಮಹಾದೇವ. ಈ ಒಂದು ಶ್ಲೋಕವನ್ನು ಪಠಿಸುವ ಮೂಲಕ ಸಾಧಕರು ಈ ವಿಶ್ವಶಕ್ತಿಯೊಂದಿಗೆ ಸಂಪರ್ಕವನ್ನು ಸಾಧಿಸ್ಬೋದು ಅಂತ ಹೇಳಲಾಗುತ್ತೆ. ಆತ್ಮಾವಲೋಕನವನ್ನು ಕೂಡ ಮಾಡಿಕೊಳ್ಳಲು ಬಯಸುವಂಥ ಜನರು ಈ ಮಂತ್ರವನ್ನು ಪಠಣೆ ಮಾಡ್ಬೋದು ನೋಡ್ರಿ. ಮತ್ತು ಶಿವ ಏಕಾದಶ ರುದ್ರ ಮಂತ್ರ ಅಂತ ಇನ್ನೊಂದು ಶಿವ ಏಕಾದಶ ರುದ್ರ ಮಂತ್ರ ಏನಪ್ಪ ಅಂದ್ರೆ ಶಿವನ ಹನ್ನೊಂದು ರೂಪಗಳನ್ನು ಪ್ರತಿನಿಧಿಸುತ್ತೆ.
ಕಪಾಲಿ, ಪಿಂಗಳ, ಭೀಮ, ವಿರೂಪಾಕ್ಷ, ವಿಲೋಹಿತ, ಷಷ್ಠ, ಅಜಪದ, ಅಹಿರ್ಬುಧ್ನ್ಯ, ಶಂಭು, ಚಂಡ, ಭವ ಅಂತಂದು. ಇವಿಷ್ಟು ನೋಡ್ರಿ ಶಿವ ಏಕಾದಶ ರುದ್ರ ಮಂತ್ರ ಹನ್ನೊಂದು ರೂಪಗಳು. ಇದ್ರೊಳಗೆ ಕಪಾಲಿ ಅದು ಒಂದು ಮಂತ್ರ ಏನಂದ್ರೆ ಓಂ ಅಂ ರೂಂ ಶತ್ರುಸ್ತಂಭನಾಯ ಹೂಂ ಹುಂ ಓಂ ಫಟ್. ಇನ್ನೊಂದು ಪಿಂಗಳ ಓಂ ಶ್ರೀಂ ಹ್ರೀಂ ಶ್ರೀ ಸರ್ವಮಂಗಳಾಯ ಪಿಂಗಳಾಯ ಓಂ ನಮಃ. ಭೀಮ ಓಂ ರೈಂ ಐಂ ಮನೋವಾಂಛಿತ ಸಿದ್ಧಾಯ ಐಂ ಐಂ ಓಂ. ವಿರೂಪಾಕ್ಷ ಓಂ ರುದ್ರಾಯ ರೋಗನಾಶಾಯ ಅಗಚ್ಚ ಚ ರಂ ಓಂ ನಮಃ. ವಿಲೋಹಿತ ಓಂ ಶ್ರೀಂ ಹ್ರೀಂ ಸಂ ಸಂ ಹ್ರೀಂ ಶ್ರೀಂ ಶಂಕರ್ಷನಾಯ ಓಂ. ಷಷ್ಠ ಓಂ ಹ್ರೀಂ ಹ್ರೀಂ ಸಫಲಾಯೈ ಸಿದ್ಧಯೇ ಓಂ ನಮಃ. ಅಜಪದ ಓಂ ಶ್ರೀಂ ಬಂ ಸೌಗ ಬಲವರ್ಧನಾಯ ಬಲೇಶ್ವರಾಯ ರುದ್ರಾಯ ಫಟ್ ಓಂ. ಅಹಿರ್ಬುದ್ಧ್ಯ ಓಂ ರಾಂ ಹ್ರೀಂ ರಂ ಸಮಸ್ತ ಗ್ರಹದೋಷ ವಿನಾಶಾಯ ಓಂ. ಶಂಭು ಓಂ ಗಂ ರಂ ಶ್ರೌಂ ಗ್ಲೌಂ ಗಂ ಓಂ ನಮಃ. ಚಂಡ ಓಂ ಚುಂ ಚಂಡೀಶ್ವರಾಯ ತೇಜಸ್ಸಾಯ ಚುಂ ಓಂ ಫಟ್. ಭವ ಓಂ ಭವೋದ್ಭವ ಸಂಭವಾಯ ಇಷ್ಟದ ಇಷ್ಟದರ್ಶನ ಓಂ ಸಂ ಓಂ ನಮಃ ಅಂತ ಇವು ಹನ್ನೊಂದು ರೂಪಗಳು ಶಿವನ ಏಕಾದಶ ರುದ್ರ ಮಂತ್ರ ನೋಡ್ರಿ ಇದು. ಇದನ್ನು ಕೂಡ ನೀವು ಪಠಣೆಯನ್ನು ಮಾಡ್ಕೋಬೋದು. ಇವಿಷ್ಟು ನೋಡ್ರಿ ಅತ್ಯಂತ ಒಂದು ಪವಿತ್ರವಾದ ಮಂತ್ರಗಳಂತಲೇ ಹೇಳ್ಬೋದು. ಇದನ್ನು ಶ್ರಾವಣ ಮಾಸದಲ್ಲಿ ನೀವು ಆರಾಮಾಗಿ ಮಾಡ್ಕೋಬೋದು, ಹೇಳ್ಕೋಬೋದು ಸೋಮವಾರ ಸೋಮವಾರ ದಿವಸ. ಇದು ಒಂದು ಶಿವನ ಒಂದು ಇದೇನಂತಂದರೆ ಸಾಮಾನ್ಯ ಮಂತ್ರಗಳಿಗಿಂತ ನಮಗೆ ಸಾವಿರ ಪಟ್ಟು ಹೆಚ್ಚು ಪರಿಣಾಮಕಾರಿ ಫಲವನ್ನು ಈ ಮಂತ್ರಗಳು ನೀಡ್ತವೆ ಅಂತಲೇ ಹೇಳ್ಬೋದು. ನೀವು ಅಭಿಷೇಕ ಟೈಮಲ್ಲಾದರೂ ಅಥವಾ ಪೂಜೆ ಮಾಡೋ ಟೈಮಲ್ಲಿ, ಜಪ ಮಾಡುವಂಥ ಟೈಮಲ್ಲಿ ಈ ಒಂದು ಮಂತ್ರಗಳನ್ನು ಪಠಿಸ್ಬೋದು ನೋಡಿರಿ. ಈ ಒಂದು ಮಂತ್ರಗಳೇ ಸಾಕು ನೋಡಿರಿ ಕಷ್ಟ ಪರಿಹಾರಕ್ಕೆ. ಶಿವ ಬೇಗ ಒಲಿತಾನೆ ಅಂತ ಹೇಳ್ತಾರೆ. ಈ ಒಂದು ಶಿವನ ಮಂತ್ರದ ಮಾಹಿತಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ನಾನು ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.